ತಂದೆ ಸತ್ತ ನಂತರ ತಾಯಿ ಭಾರವಾದಳು ಮಗ ಸೊಸೆಗೆ. ಮನೆಯಲ್ಲಿ ಯಾವ ಕೆಲಸಕ್ಕೂ ಬಾರದ ನಿಮ್ಮ ತಾಯಿಯನ್ನು ಮೊದಲು ವೃದ್ಧಾಶ್ರಮಕ್ಕೆ ಸೇರಿಸಿ ಎಂದಳು ಸೊಸೆ. ಅತ್ತೆಗೆ 20 ದಿನಗಳ ಗಡುವು ನೀಡಿ ಕೆಲಸದ ಮೇಲೆ ಊರಿಗೆ ಹೋದರು ಮಗ ಸೊಸೆ. ಮಗ ಸೊಸೆ ಊರಿಗೆ ತಿರುಗಿ ಬರುವಷ್ಟರಲ್ಲಿ ನಾನೇ ಒಂದು ವಾರಗಳು ನೀಡುತ್ತಿದ್ದೇನೆ, ಬೇಕಾದರೆ ಇರಬಹುದು, ಇಲ್ಲದಿದ್ದರೆ ಮನೆ ಬಿಟ್ಟು ಹೋಗಬಹುದು ಎಂದರು ಅತ್ತೆ. ಅತ್ತೆಯ ರೂಪವನ್ನು ನೋಡಿ ಸೊಸೆ ಬೆವರತೊಡಗಿದಳು. 20 ದಿನಗಳಲ್ಲಿ ಅತ್ತೆ ಧೈರ್ಯದಿಂದ ನಿರ್ಣಯ ತೆಗೆದುಕೊಳ್ಳಲು ಕಾರಣವಾದ ಪರಿಸ್ಥಿತಿಯಾದರೂ ಏನು? ಸಮಯ ಬೆಳಿಗ್ಗೆ 10 ಗಂಟೆಯಾಗಿತ್ತು. ನಿನ್ನೆ ಉಳಿದಿದ್ದ ಆಹಾರವನ್ನು ತಿಂದಿದ್ದರಿಂದ ಹೊಟ್ಟೆ ನೋವು ಬರುತ್ತಿತ್ತು 60 ವರ್ಷದ ಭಾಗ್ಯಮ್ಮ ಅವರಿಗೆ. ಅಷ್ಟೇ ಅಲ್ಲದೆ ಬೆಳಿಗ್ಗೆಯಿಂದ 2ರಿಂದ 3 ಸಾರಿ ವಾಂತಿ ಕೂಡ ಆಗಿತ್ತು. ಹಾಲ್ನಲ್ಲಿ ತನ್ನ ತವರು ಮನೆಯವರ ಜೊತೆ ಫೋನ್ನಲ್ಲಿ ಮಾತನಾಡುತ್ತಿದ್ದ ಸೊಸೆಗೆ, ಅಮ್ಮ ದೀಪಾ, ನನ್ನ ಆರೋಗ್ಯ ಸರಿಯಾಗಿಲ್ಲ. ಬೆಳಗ್ಗೆಯಿಂದ ಕಣ್ಣು ತಿರುಗುತ್ತಿದೆ. BP sugar test ಮಾಡಿಸಿಕೊಂಡು ತುಂಬ ದಿನಗಳಾಯಿತು. ರಾಜೇಶ್ಗೆ ತುಂಬ ಸಾರಿ ಫೋನ್ ಮಾಡಿದೆ, ಆದರೆ ಫೋನ್ ಎತ್ತುತ್ತಿಲ್ಲ. ನೀನು ಅವನಿಗೆ ಸ್ವಲ್ಪ ಫೋನ್ ಮಾಡಿ ಮನೆಗೆ ಬರಲು ಹೇಳುತ್ತೀಯಾ? ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ ಎಂದು ಸೊಸೆಗೆ ಹೇಳಿದರು ಭಾಗ್ಯಮ್ಮನವರು. ಅತ್ತೆಯ ಮಾತುಗಳನ್ನು ಕೇಳುತ್ತಲೇ ಸೊಸೆಯ ಮೈಯೆಲ್ಲ ಉರಿಯುತ್ತದೆ. ಕೋಪದಿಂದ ಅವರನ್ನು ನೋಡಿ ಅತ್ತೆಯ ರೂಮಿನ ಬಳಿ ಹೋಗಿ, ನಿಮಗೆ ಬೇರೆ ಏನು ಕೆಲಸ ಇದೆ? ನಮಗೆ ಖರ್ಚು ಜಾಸ್ತಿ ಮಾಡುವುದೇ ನಿಮ್ಮ ಕೆಲಸ. ಯಾವಾಗಲೂ ಮನೆಯಲ್ಲಿ ಖಾಲಿ ಕುಳಿತುಕೊಂಡರೆ ಆರೋಗ್ಯ ಕೆಡದೆ ಇನ್ನೇನಾಗುತ್ತದೆ? ಅವರು ಆಫೀಸ್ಗೆ ಹೋಗಿದ್ದಾರೆ. ಆಫೀಸ್ ಬಿಟ್ಟು ಈಗ ನಿಮ್ಮ ಸಲುವಾಗಿ ಬರುವುದಿಲ್ಲ. ಅಷ್ಟಕ್ಕೂ ನಿಮಗೆ ಎಷ್ಟು ಸಾರಿ ಹೇಳಿದ್ದೇನೆ, ಹೊಟ್ಟೆಗೆ ಎಷ್ಟು ಹಿಡಿಯುತ್ತದೆಯೋ ಅಷ್ಟೇ ತಿನ್ನಿ ಎಂದು. ನಿಮಗೆ ಪ್ರತಿದಿನವೂ ಏನಾದರೂ ಒಂದು ಆರೋಗ್ಯ ಸಮಸ್ಯೆ ಇದ್ದೇ ಇರುತ್ತದೆ. ವಯಸ್ಸಾದ ಮೇಲೆ ಊಟದಲ್ಲಿ ಹತೋಟಿ ಇಲ್ಲದಿದ್ದರೆ ವಾಂತಿಯನ್ನು ಮಾಡುತ್ತಾರೆ ಎಂದು ಅವಮಾನ ಮಾಡುವಂತೆ ಮಾತನಾಡಿದಳು. ಸೊಸೆಯ ಮಾತನ್ನು ಕೇಳಿ ಭಾಗ್ಯಮ್ಮನವರು ರೂಮ್ನಲ್ಲಿ ಹೋಗಿ ಮಂಚದ ಮೇಲೆ ಕುಳಿತುಕೊಂಡು, ವಯಸ್ಸಿನ ಕಾರಣದಿಂದ ಜೀರ್ಣಕ್ರಿಯೆ ಸರಿಯಾಗಿ ಆಗದಿದ್ದರಿಂದ ಈ ರೀತಿ ಸಮಸ್ಯೆ ಎದುರಾಗಿದೆ. ಇದಕ್ಕೆ ಇಷ್ಟೆಲ್ಲ ಮಾತನ್ನು ಕೇಳಬೇಕಾಗಿತ್ತು ಎಂದು ಕಣ್ಣೀರನ್ನು ಸುರಿಸತೊಡಗಿದರು. ಹೊಟ್ಟೆ ನೋವು ಜಾಸ್ತಿ ಆಗುತ್ತಿದ್ದಂತೆ ಸೊಸೆ ಹೇಗಿದ್ದರೂ ಮಗನನ್ನು ಕರೆಯುವುದಿಲ್ಲ. ಆಗ ಭಾಗ್ಯಮ್ಮ ಅವರಿಗೆ ಬಿಸಿ ನೀರಿನ ನೆನಪಾಗಿ ಮೆಲ್ಲಗೆ ನಡೆಯುತ್ತಾ ಅಡುಗೆ ಮನೆಗೆ ಹೋಗಿ ಗಾಜಿನ ಗ್ಲಾಸನ್ನು ತೆಗೆದುಕೊಂಡು ಅದರಲ್ಲಿ ಬಿಸಿ ನೀರನ್ನು ಹಾಕಿಕೊಂಡು ಬಿಸಿಗೆ ಕೈಜಾರಿ ಗಾಜಿನ ಗ್ಲಾಸ್ ಕೆಳಗೆ ಬಿದ್ದು ಒಡೆದು ಹೋಯಿತು. ಆ ಶಬ್ದವನ್ನು ಕೇಳಿ ಅಡುಗೆ ಮನೆಗೆ ಓಡೋಡಿ ಬಂದ ದೀಪಾ, ನಿಮಗೆ ಗೊತ್ತಾ ಎಷ್ಟು ಬೆಲೆ ಬಾಳುವ ಗ್ಲಾಸನ್ನು ನೀವು ಒಡೆದು ಹಾಕಿದ್ದೀರಿ ಎಂದು? ಬಾಯಿ ಮುಚ್ಕೊಂಡು ರೂಮ್ನಲ್ಲಿ ಇರುವುದಕ್ಕೆ ಆಗುವುದಿಲ್ಲ ನಿಮಗೆ ಎಂದು ಅತ್ತೆಯನ್ನು ತುಂಬ ಕೆಟ್ಟದಾಗಿ ಬೈದಳು ದೀಪಾ. ಆಗ ಭಾಗ್ಯಮ್ಮ ಅವರು ಏನು ಮಾತನಾಡದೆ ರೂಮಿಗೆ ಹೊರಟು ಹೋದರು. ಸಮಯ ಮಧ್ಯಾಹ್ನ 2 ಗಂಟೆ ಆಗುತ್ತಿತ್ತು. ಬೆಳಿಗ್ಗೆಯಿಂದ ವಾಂತಿಯಾದ ಕಾರಣ ಹೊಟ್ಟೆಯೆಲ್ಲ ಖಾಲಿಯಾಗಿ ವಿಪರೀತವಾದ ಹೊಟ್ಟೆ ಹಸಿವಿನಿಂದ ಇದ್ದ ಭಾಗ್ಯಮ್ಮನವರು ಸೊಸೆಗೆ ಸ್ವಲ್ಪ ಅನ್ನವನ್ನು ನೀಡಮ್ಮ ಎನ್ನುವ ಧೈರ್ಯ ಕೂಡ ಮಾಡಲಿಲ್ಲ. ಬೇರೆ ದಾರಿ ಇಲ್ಲದೆ ತಾವೇ ಸ್ವತಃ ಅಡುಗೆ ಮನೆಗೆ ಹೋಗಿ ಪ್ಲೇಟ್ನಲ್ಲಿ ಅನ್ನವನ್ನು ಹಾಕಿಕೊಂಡು ತನ್ನ ರೂಮಿಗೆ ಹೋಗುತ್ತಿರುವಾಗ, ಇದೇನಿದು ಅತ್ತೆ, ಈಗ ತಾನೇ ವಾಂತಿ ಆಗುತ್ತಿದೆ, ಆರೋಗ್ಯ ಸರಿಯಾಗಿಲ್ಲ ಎಂದಿರಿ, ಅಷ್ಟರಲ್ಲಿ ಇಷ್ಟೊಂದು ಅನ್ನವನ್ನು ಪ್ಲೇಟ್ನಲ್ಲಿ ಹಾಕಿಕೊಂಡು ಕಳ್ಳರ ಹಾಗೆ ರೂಮಿಗೆ ಹೋಗುತ್ತಿದ್ದೀರಲ್ಲ ಎಂದಳು ದೀಪಾ. ನಾನು ಕಳ್ಳತನ ಮಾಡುತ್ತಿಲ್ಲಮ್ಮ, ಹಸಿವಾಗುತ್ತಿದೆ ಅದಕ್ಕೆ ಎಂದರು ಭಾಗ್ಯಮ್ಮನವರು. ನಿಮಗೆ ಕಣ್ಣು ಕಾಣುವುದಿಲ್ಲವೇ? ಬಾತ್ರೂಮ್ನಲ್ಲಿ ವಾಂತಿ ಮಾಡಿದ್ದರಿಂದ ಬಾತ್ರೂಮ್ ಎಲ್ಲ ವಾಸನೆ ಆಗಿದೆ, ಅದನ್ನು ಮೊದಲು ಕ್ಲೀನ್ ಮಾಡಿ ಬನ್ನಿ ಎಂದು ಹೇಳಿ ಅತ್ತೆಯ ಕೈನಲ್ಲಿದ್ದ ಪ್ಲೇಟನ್ನು ವಾಪಸ್ ತೆಗೆದುಕೊಂಡಳು. ಸೊಸೆಯ ಮುಖವನ್ನು ನೋಡುತ್ತಾ ನಿಂತರು ಭಾಗ್ಯಮ್ಮನವರು. ಸಾಯಂಕಾಲ ಮಗ ಮನೆಗೆ ಬರುತ್ತಲೇ, ರಾಜೇಶ್, ಬೆಳಗ್ಗೆಯಿಂದ ಆರೋಗ್ಯ ಸರಿಯಾಗಿಲ್ಲ, BP sugar check ಮಾಡಿ ತುಂಬ ದಿನಗಳಾಗಿವೆ, ಬೆಳಿಗ್ಗೆಯಿಂದ ವಾಂತಿ ಕೂಡ ಆಗುತ್ತಿದೆ, ಯಾಕೋ ನನ್ನ ಫೋನ್ನಿಂದ ನಿನಗೆ ಫೋನ್ ಮಾಡಿದರೆ ಕನೆಕ್ಟ್ ಆಗುತ್ತಿಲ್ಲ, ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತೀಯಾ ಎಂದು ಕೇಳಿದರು ಭಾಗ್ಯಮ್ಮನವರು. ಅದನ್ನು ಕೇಳಿ ರೂಮಿನಿಂದ ಹೊರಗೆ ಬಂದ ದೀಪಾ, ಶುರುವಾಯಿತು ನಿಮ್ಮದು, ಮನೆಗೆ ಬರುತ್ತಲೇ ಆಫೀಸ್ನಿಂದ ಸಾಕಾಗಿ ಬಂದಿರುತ್ತಾರೆ, ದಿನವೂ ಏನಾದರೂ ಒಂದು ಹೇಳದಿದ್ದರೆ ಅವರಿಗೆ ಸಮಾಧಾನವಾಗುವುದಿಲ್ಲ, ನಿಮ್ಮ ತಾಯಿಯ ಬಾಯಿ ಸುಮ್ಮನಿರುವುದಿಲ್ಲ, ದಿನವೂ ದೇವಸ್ಥಾನಕ್ಕೆ ಹೋಗುವುದು, ಅಲ್ಲಿ ಅವರು ಕೊಡುವ ಪ್ರಸಾದವನ್ನು ತಿನ್ನುವುದು, ಆದ್ದರಿಂದ ಬೆಳಗ್ಗೆಯಿಂದ ವಾಂತಿ ಆಗುತ್ತಿರುವುದು. ಅವರ ಆರೋಗ್ಯದ ಬಗ್ಗೆ ನನಗಂತೂ ಸಾಕಾಗಿ ಹೋಗಿದೆ. ನಿಮಗೇನು ಗೊತ್ತು, ಆಫೀಸ್ಗೆ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರುತ್ತೀರಾ, ಇವರ ಜೊತೆ ಏಗಬೇಕಾಗಿರುವುದು ನಾನೇ ತಾನೇ, ಅದಕ್ಕೆ ಅವರನ್ನು ಕರೆದುಕೊಂಡು ಹೋಗಿ ಯಾವುದಾದರೂ ಆಶ್ರಮದಲ್ಲಿ ಬಿಟ್ಟು ಬನ್ನಿ ಎಂದು ಹೇಳಿದ್ದು, ಇಲ್ಲದಿದ್ದರೆ ನಾನೇ ಈ ಮನೆ ಬಿಟ್ಟು ಹೋಗುತ್ತೇನೆ ಎಂದಳು ದೀಪಾ. ಇಷ್ಟಕ್ಕೂ ನಡೆದಿದ್ದಾದರೂ ಏನು ಒಂದು ತಿಳಿದುಕೊಳ್ಳದೆ, ಅಮ್ಮ, ಮನೆಯಲ್ಲಿ ಕೆಲಸ ಮಾಡಿಕೊಂಡು ದೀಪಾಗೆ ಸುಸ್ತು ಆಗಿದೆ, ಅವಳಿಗೆ ಎಷ್ಟು ನೋವಾಗುತ್ತದೆ, ಈ ವಯಸ್ಸಿನಲ್ಲಿ ಕೃಷ್ಣರಾಮ ಎಂದುಕೊಂಡು ರೂಮಿನಲ್ಲಿ ಇರಬಹುದಲ್ಲ ಎಂದನು ಮಗ. ಯಾಕೆ ನಮ್ಮ ಪ್ರಾಣವನ್ನು ತೆಗೆಯುತ್ತಿದ್ದೀಯಾ ಎಂದು ತಾಯಿಗೆ ಹೇಳಿದನು. ಪಕ್ಕದಲ್ಲಿ ನಿಂತಿದ್ದ ಹೆಂಡತಿಗೆ, ದೀಪಾ, ನೀನು ನೊಂದುಕೊಳ್ಳಬೇಡ, ಇನ್ನೊಂದು ವಾರದಲ್ಲಿ ಯಾವುದಾದರೂ ಆಶ್ರಮವನ್ನು ನೋಡುತ್ತೇನೆ ಎಂದು ರೂಮಿಗೆ ಹೊರಟು ಹೋದ. ಮಗನ ಬಾಯಿಯಿಂದ ಇಂತಹ ಮಾತುಗಳನ್ನು ಕೇಳಿದ ನಂತರ ಬೆಳಿಗ್ಗೆಯಿಂದ ಹಸಿವಿನಿಂದ ಕಂಗಾಲಾಗಿದ್ದ ಭಾಗ್ಯಮ್ಮ ಅವರ ಹಸಿವು ಒಂದೇ ಸಾರಿ ಸತ್ತು ಹೋಗಿತ್ತು.
ತಮ್ಮ ರೂಮಿಗೆ ಹೋಗಿ ವರ್ಷದ ಹಿಂದೆ ಸತ್ತು ಹೋಗಿದ್ದ ಗಂಡ ರಘುಪತಿ ಅವರ ಫೋಟೋವನ್ನು ನೋಡುತ್ತಾ, ನೋಡುತ್ತಿದ್ದೀರಾ ನೀವು ನಿಮ್ಮ ಮಗ ತಾಯಿಯನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ ಎಂದು. ಈ ದಿನವನ್ನು ನೋಡೋದಕ್ಕಾಗಿಯೇ ನೀವು ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಿದ್ದೀರಾ. ಸೊಸೆ ಬೇರೆಯ ಮನೆಯಿಂದ ಬಂದವಳು, ಆದರೆ ಮಗ ನನ್ನ ರಕ್ತ ಅಲ್ಲವೇ? ಚಿಕ್ಕವನಿದ್ದಾಗ ಅವನು ಒಂದು ಕ್ಷಣ ಕೂಡ ನನ್ನನ್ನು ಬಿಟ್ಟು ಇರುತ್ತಿರಲಿಲ್ಲ. ಈಗ ಆ ಮಗನೇ ನನ್ನನ್ನು ಆಶ್ರಮದಲ್ಲಿ ಬಿಟ್ಟು ಬರಲು ತಯಾರಾಗಿದ್ದಾನೆ. ಇಂಥ ಮಗನಿಗೆ ನಾನು ಜನ್ಮ ಕೊಟ್ಟಿದ್ದು ಎಂದು ಕಣ್ಣೀರು ಹಾಕಿದರು. ಒಂದು ಸಾರಿ ಭವಿಷ್ಯವನ್ನು ನೋಡಿದಂತೆ ಹೇಳಿದರು, ನನ್ನ ಗಂಡ ನೆನಪಿದೆಯಾ? ನಾನು ಇದ್ದರೂ ಇಲ್ಲದಿದ್ದರೂ ನಾನು ಹೇಳಿದ ಹಾಗೆ ಬದುಕು. ಬೇರೆಯವರ ಕಡೆಯಿಂದ ಮಾತನ್ನು ಕೇಳದೆ ಆತ್ಮಾಭಿಮಾನದಿಂದ ಬದುಕುವುದು ಮುಖ್ಯ ಎಂದು ನೀವು ಹೇಳಿದ್ದೀರಿ. ಆದರೆ ಈಗ ಪ್ರತಿದಿನ ಮಗ ಸೊಸೆಯಿಂದ ಅವಮಾನವನ್ನು ಅನುಭವಿಸಲಾಗದೆ ಅವರಿಗೆ ಭಾರವಾಗಿ ಬಿಟ್ಟಿದ್ದೇನೆ ಎಂದು ಬೆಳಗ್ಗೆಯಿಂದ ಊಟವಿಲ್ಲದೆ ನಿಶಕ್ತಿಯಿಂದ ಇದ್ದುದರಿಂದ ಹಾಗೆ ಕಣ್ಣು ಮುಚ್ಚಿಕೊಂಡು ನಿದ್ರೆಗೆ ಜಾರಿದರು. ಒಂದು ದಿನ ದೀಪಾಳ ತವರು ಮನೆಯಿಂದ ಫೋನ್ ಬಂದಿತು. ಹಲೋ ದೀಪಾ, ಬರುವ ವಾರ ನಿನ್ನ ತಮ್ಮನ ಮದುವೆಯನ್ನು ಇಟ್ಟುಕೊಂಡಿದ್ದೇವೆ. ಅಳಿಯನಿಗೆ ನಿನ್ನ ತಂದೆ ಫೋನ್ ಮಾಡುತ್ತಾರೆ. ನೀನು ಅಳಿಯ ಬೇಗ ಬನ್ನಿ, ಸ್ವಲ್ಪ ಸಹಾಯವಾಗುತ್ತದೆ ಎಂದರು ದೀಪಾಳ ತಾಯಿ. ಸರಿ ಅಮ್ಮ, ತಪ್ಪದೆ ಬರುತ್ತೇವೆ ಎಂದು ಫೋನ್ ಇಟ್ಟಳು ದೀಪಾ. ಸಾಯಂಕಾಲ ರಾಜೇಶ್ ಮನೆಗೆ ಬರುತ್ತಲೇ, ದೀಪಾ, ಏನ್ರಿ ನನ್ನ ತಂದೆ ಫೋನ್ ಮಾಡಿದ್ರಾ? ಬರುವ ವಾರ ನನ್ನ ತಮ್ಮನ ಮದುವೆಯನ್ನು ಇಟ್ಟುಕೊಂಡಿದ್ದಾರೆ. ಆ ದಿನ ಬಿಟ್ಟರೆ ಮುಂದೆ ಯಾವ ಒಳ್ಳೆಯ ಮುಹೂರ್ತ ಇಲ್ಲ. ಆದುದರಿಂದ ಆ ದಿನವೇ ಮುಹೂರ್ತವನ್ನು ಇಟ್ಟುಕೊಂಡಿದ್ದಾರೆ. ಸರಿಯಾಗಿ 20 ದಿನ ಇದೆ. ನಾನು ಆ ಮನೆಯ ಮಗಳೆಂದು ನನಗೆ ಬೇಗ ಬರಲು ಹೇಳಿದ್ದಾರೆ. 2 ದಿನಗಳಲ್ಲಿ ಹೋಗಿ ಬಿಡೋಣ ಎಂದಳು ದೀಪಾ. ಹೌದಾ ದೀಪಾ, ಬೆಳಿಗ್ಗೆ ಮಾವ ಫೋನ್ ಮಾಡಿದ್ದರು. 2 ದಿನದಲ್ಲಿ ಹೊರಡೋಣ, ಬ್ಯಾಗೆಲ್ಲ ರೆಡಿ ಮಾಡಿಕೊ ಎಂದನು ರಾಜೇಶ್. 2 ದಿನದ ನಂತರ ಮಗ ಸೊಸೆ ತವರು ಮನೆಗೆ ಹೊರಡುವ ಸಮಯ ಬಂದಿತು. ಆಗ ಅಲ್ಲಿ ಇದ್ದ ಭಾಗ್ಯಮ್ಮ ಅವರು, ರಾಜೇಶ್, ನೀವು ಇಷ್ಟು ಬೇಗ ಹೋದರೆ ನನಗೆ ಊಟಕ್ಕೆ ತೊಂದರೆ ಆಗುವುದಿಲ್ಲವಾ ಎಂದರು. ಅಷ್ಟೇ ಅಲ್ಲದೆ ಫೋನ್ ಕೂಡ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಈ ಮಧ್ಯೆ ಆರೋಗ್ಯ ಕೂಡ ಸರಿಯಾಗಿಲ್ಲ ಎಂದರು ಭಾಗ್ಯಮ್ಮನವರು. ಅದಕ್ಕೆ ನಾವು ಬರುವವರೆಗೂ ಸಾಕಾಗುವಷ್ಟು ತರಕಾರಿಯನ್ನು ತಂದು ಇಟ್ಟಿದ್ದೇವೆ. ನಮ್ಮ ಸ್ನೇಹಿತರು ಕೊಟ್ಟರೆಂದು ಏನೇನೋ ತಿನ್ನಬೇಡಿ, ಆರೋಗ್ಯ ಸರಿಯಾಗೇ ಇರುತ್ತದೆ. ಹೌದು, ನಿಮ್ಮನ್ನು ನೋಡುತ್ತಿದ್ದರೆ ತುಂಬ ಸಂತೋಷವಾಗಿದ್ದೀರಿ ಅನಿಸುತ್ತದೆ. ನಾವು ಊರಿಂದ ಬಂದ ಮೇಲೆ ನಿಮ್ಮನ್ನು ಆಶ್ರಮಕ್ಕೆ ಕಳಿಸುತ್ತೇವೆ. ಸರಿಯಾಗಿ 20 ದಿನ ಮಾತ್ರ ಇರುವುದು ಎಂದಳು ಸೊಸೆ. ಸೊಸೆಯ ಮಾತನ್ನು ಕೇಳಿಸಿಕೊಂಡು ಮೌನವಾಗಿ ಇದ್ದು ಬಿಟ್ಟರು ಭಾಗ್ಯಮ್ಮನವರು. ಎಲ್ಲರೂ ಹೋದ ಮೇಲೆ ಅಡುಗೆ ಮನೆಗೆ ಹೋಗಿ ನೋಡಿದರು. ಕೇವಲ ಫ್ರಿಜ್ಜಿನಲ್ಲಿ ಟೊಮೆಟೊ ಮೆಣಸಿನಕಾಯಿ ಬಿಟ್ಟು ಬೇರೆ ಏನೂ ಇರಲಿಲ್ಲ. ಎಲ್ಲ ನನ್ನ ಹಣೆಬರಹ ಎಂದು ಹೊರಗೆ ಬಂದು ಬಾಲ್ಕನಿಯಲ್ಲಿ ಕುಳಿತುಕೊಂಡು ವೃದ್ಧಾಪ್ಯದಲ್ಲಿ ಆತ್ಮಾಭಿಮಾನದಿಂದ ಬದುಕಬೇಕು ಎನ್ನುವ ಗಂಡನ ಮಾತು ನೆನಪಿಗೆ ಬಂದು ಈಗ ಏನು ಮಾಡುವುದು, ಸೊಸೆ ಬಂದ ನಂತರ ಆಡಿದ ಮಾತನ್ನು ನಡೆಸುತ್ತಾಳೆ ಎಂದು ತುಂಬ ಸಮಯ ಆಲೋಚಿಸಿದರು. ಆದರೆ ಅವರಿಗೆ ಏನೂ ಅರ್ಥವಾಗುತ್ತಿಲ್ಲ. ಎಲ್ಲದಕ್ಕೂ ಭಗವಂತನೇ ದಾರಿ ತೋರಿಸಬೇಕು ಎಂದು ಭಗವಂತನ ಮೇಲೆ ಭಾರ ಹಾಕಿ ತುಂಬ ದಿನಗಳಾಗಿವೆ ನಾನು ದೇವಸ್ಥಾನಕ್ಕೆ ಹೋಗಿ ಎಂದು ಸಾಯಂಕಾಲ ಮನೆಗೆ ಬೀಗ ಹಾಕುವಾಗ ಆಗ ಅಲ್ಲಿಗೆ ಬಂದ ಒಬ್ಬ ವ್ಯಕ್ತಿ ಬೀಗ ಹಾಕುತ್ತಿರುವ ಭಾಗ್ಯಮ್ಮನವರಿಗೆ ತೆರಿಗೆ ಪತ್ರ ಬಂದಿದೆ ಎಂದು. ತೆರಿಗೆ ಪತ್ರನ ಎಂದು ಕೇಳಿದರು ಭಾಗ್ಯಮ್ಮನವರು. ಹೌದಮ್ಮ, ಭಾಗ್ಯಮ್ಮನವರ ಹೆಸರಿಗೆ ಬಂದಿದೆ ಎಂದು ಹೇಳಿ ಹೊರಟು ಹೋದನು. ಸರಿ, ನನ್ನ ಮಗ ಊರಿಂದ ಬಂದ ಮೇಲೆ ನೋಡಿಕೊಳ್ಳುತ್ತಾನೆ ಎಂದು ತೆರಿಗೆ ಪತ್ರವನ್ನು ಮನೆಯಲ್ಲಿ ಇಟ್ಟು ಮನೆಗೆ ಬೀಗ ಹಾಕಿ ಗುಡಿಗೆ ಹೋದರು. ದೇವಸ್ಥಾನಕ್ಕೆ ಹೋದ ಭಾಗ್ಯಮ್ಮನವರಿಗೆ ಅವರ ಸ್ನೇಹಿತರು ಕಂಡರು. ಭಾಗ್ಯಮ್ಮ ಅವರ ಹತ್ತಿರ ಹೋದರು. ಭಾಗ್ಯ, ಎಲ್ಲಿಗೆ ಹೋಗಿದ್ದೆ? ತುಂಬ ದಿನಗಳಿಂದ ಗುಡಿಗೆ ಬಂದಿರಲಿಲ್ಲ. ಫೋನ್ ಮಾಡಿದರೂ ನಿನಗೆ ಕನೆಕ್ಟ್ ಆಗುತ್ತಿಲ್ಲ. ಹೋದ ವಾರ ನಾವೆಲ್ಲ ಸೇರಿ ದ್ವಾರಕಾ ಯಾತ್ರೆಗೆ ಹೋಗಿದ್ದೆವು. ಆಗ ನಿನಗೆ ಫೋನ್ ಮಾಡಿದ್ದೆ. ಆದರೆ ನಿನಗೆ ಫೋನ್ ಕನೆಕ್ಟ್ ಆಗದಿದ್ದಕ್ಕೆ ನಿನ್ನ ಸೊಸೆಗೆ ಫೋನ್ ಮಾಡಿದೆ. ಆದರೆ ನಿನ್ನ ಸೊಸೆ ದೀಪ ಅತ್ತೆ ಎಲ್ಲಿಗೂ ಬರುವುದಿಲ್ಲ ಎಂದು ಹೇಳಿದಳು. ಹೌದು, ತುಂಬ ದಿನಗಳಿಂದ ಫೋನ್ ಕೆಲಸ ಮಾಡುತ್ತಿಲ್ಲ. ಅಷ್ಟೇ ಅಲ್ಲದೆ ನನಗೆ ಆರೋಗ್ಯ ಕೂಡ ಸರಿಯಾಗಿರಲಿಲ್ಲ. ಅದಕ್ಕೆ ನಾನು ಹೊರಗೆ ಬಂದಿರಲಿಲ್ಲ ಎಂದರು ಭಾಗ್ಯಮ್ಮನವರು. ಆದರೆ ಸೊಸೆ ನನ್ನ ಹತ್ತಿರ ಯಾವ ವಿಷಯವನ್ನು ಹೇಳಲಿಲ್ಲ ಎಂದುಕೊಂಡರು ಮನಸ್ಸಿನಲ್ಲಿ. ಭಾಗ್ಯ, ಹತ್ತಿರದಲ್ಲಿ ಅಯೋಗ್ಯ ಯಾತ್ರೆ ಹೋಗುತ್ತಿದ್ದೇವೆ, ಈ ಸಲವಾದರೂ ತಪ್ಪದೆ ನಮ್ಮ ಜೊತೆ ಬಾ ಎಂದರು ಅವರ ಸ್ನೇಹಿತೆಯರು. ಸರಿ ಎಂದರು ಭಾಗ್ಯ. ಅವರು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಅವರ ಜೊತೆ ಕುಳಿತುಕೊಂಡರು. ಆದರೆ ಏನೂ ಮಾತನಾಡಲಿಲ್ಲ. ಸೊಸೆಯ ಮಾತುಗಳೇ ನೆನಪಿಗೆ ಬರುತ್ತಿದ್ದವು ಭಾಗ್ಯ ಅವರಿಗೆ. ಸ್ವಲ್ಪ ಹೊತ್ತಿಗೆ ಎಲ್ಲರೂ ಮನೆಗೆ ಹೋದರು. ಭಾಗ್ಯಮ್ಮ ಕೂಡ ಮನೆಗೆ ಹೋದರು. ಅವರ ಸ್ನೇಹಿತೆ ಕಲ್ಯಾಣಿ ಮನೆ ಕೂಡ ಭಾಗ್ಯಮ್ಮನವರ ಮನೆಯ ಹತ್ತಿರ ಇರುವುದರಿಂದ ಅವರು ಕೂಡ ಭಾಗ್ಯ ಅವರ ಜೊತೆ ಬಂದರು. ಕಲ್ಯಾಣಿಯವರ ಗಂಡ ಕೂಡ 2 ತಿಂಗಳ ಹಿಂದೆ ತೀರಿಕೊಂಡರು. ಈಗ ಮಗ ಸೊಸೆ ನನ್ನ ಜೊತೆ ಇದ್ದಾರೆ. ಭಾಗ್ಯಮ್ಮ, ದೇವಸ್ಥಾನಕ್ಕೆ ಬಂದಾಗಿನಿಂದ ನಿನ್ನನ್ನು ಗಮನಿಸುತ್ತಲೇ ಇದ್ದೇನೆ. ಯಾಕೆ ತುಂಬ ಬೇಸರದಿಂದ ಇದೆಯಾ? ಏನಾದರೂ ಜಗಳವಾಗಿದೆಯೇ ಎಂದು ಕೇಳಿದರು ಕಲ್ಯಾಣಿಯವರು. ಮನಸ್ಸಿನಲ್ಲಿರುವ ನೋವನ್ನು ಬೇರೆಯವರ ಹತ್ತಿರ ಹೇಳಿಕೊಳ್ಳಬೇಕು ಎಂದುಕೊಳ್ಳುತ್ತಿದ್ದರು. ನನ್ನ ಗಂಡ ಬದುಕಿರುವವರೆಗೂ ಮಾತು ಕೂಡ ಆಡಲು ಭಯಪಡುತ್ತಿದ್ದ ಮಗ ಸೊಸೆ ಈಗ ನನ್ನನ್ನು ತುಂಬ ಅವಮಾನ ಮಾಡುತ್ತಿದ್ದಾರೆ. ಸ್ವಲ್ಪ ದಿನದಲ್ಲಿ ನನ್ನನ್ನು ಆಶ್ರಮದಲ್ಲಿ ಬಿಡಲು ತಯಾರಾಗಿದ್ದಾನೆ ನನ್ನ ಮಗ ಎಂದು ನಡೆದ ಘಟನೆಯನ್ನು ಕಲ್ಯಾಣಿ ಜೊತೆ ಹೇಳಿದರು.
ಮಗ ಸೊಸೆ 20 ದಿನಗಳ ಗಡುವು ನೀಡಿ ಊರಿಗೆ ಹೋಗಿದ್ದಾರೆ. ಸೊಸೆ ಹೇಳಿದ ಹಾಗೆ ಮಾಡುತ್ತಾಳೆ ಎಂದು ಕಣ್ಣೀರ ಹಾಕತೊಡಗಿದರು ಭಾಗ್ಯಮ್ಮನವರು. ನಿನ್ನ ಮನೆ ಯಾರ ಹೆಸರಿನಲ್ಲಿದೆ? ಅದರ ಒಂದು ಪೋರ್ಷನ್ ನೀವು ಇದ್ದೀರಿ ಅಲ್ವಾ? ಇನ್ನೊಂದು ಮನೆಯ ಪೋರ್ಷನ್ ಬಾಡಿಗೆಯನ್ನು ಯಾರು ತೆಗೆದುಕೊಳ್ಳುತ್ತಾರೆ ಎಂದು ಕೇಳಿದರು ಕಲ್ಯಾಣಿಯವರು. ನನ್ನ ಗಂಡ ಇರುವವರೆಗೂ ಎಲ್ಲವನ್ನು ಅವರೇ ನೋಡಿಕೊಳ್ಳುತ್ತಿದ್ದರು. ನನ್ನ ಗಂಡ ಸತ್ತ ಮೇಲೆ ಈಗ ನನ್ನ ಮಗ ನೋಡಿಕೊಳ್ಳುತ್ತಿದ್ದಾನೆ. ಮನೆ ನನ್ನ ಮಗನ ಹೆಸರಿನಲ್ಲಿ ಇದೆಯಂತೆ. ಅದಕ್ಕೆ ಬಾಡಿಗೆಯನ್ನು ನನ್ನ ಸೊಸೆ ತೆಗೆದುಕೊಳ್ಳುತ್ತಾಳೆ ಎಂದರು ಭಾಗ್ಯಮ್ಮನವರು. ಹೌದಾ? ಕನಿಷ್ಠ ಪಕ್ಷ ಮನೆಯಾದರೂ ನಿನ್ನ ಹೆಸರಿಗಿದ್ದರೆ ಮಗ ಸೊಸೆಗೆ ಭಯಪಡುವ ಅವಶ್ಯಕತೆ ಇರಲಿಲ್ಲ. ನನ್ನ ಮನೆ ಕೂಡ 2 ಪೋರ್ಷನ್ನಲ್ಲಿದೆ. ನನ್ನ ಜೊತೆ ಮಗ, ಸೊಸೆ, ಮೊಮ್ಮಗ ಇರುತ್ತಾರೆ. ಮನೆ ನನ್ನ ಹೆಸರಿನಲ್ಲಿದೆ. ಆದ್ದರಿಂದ ಇನ್ನೊಂದು ಮನೆಯ ಬಾಡಿಗೆಯನ್ನು, ಕರೆಂಟ್ ಬಿಲ್, ದಿನಸಿ ವಸ್ತುಗಳು, ಮನೆಗೆ ಅವಶ್ಯಕತೆ ಇರುವ ಎಲ್ಲ ವಸ್ತುಗಳನ್ನು ಆ ದುಡ್ಡಿನಿಂದಲೇ ನಾನು ಪೂರೈಸುತ್ತೇನೆ. ಬರುವ 10,000 ಬಾಡಿಗೆಯಲ್ಲಿ ಸಂತೋಷದಿಂದ ಒಬ್ಬರಿಂದಲೂ ಮಾತು ಕೇಳದೆ ನನ್ನ ಮನೆಯಲ್ಲಿ ನಾನು ಬದುಕಿದ್ದೇನೆ. ನನ್ನ ನಂತರ ನನ್ನ ಮಗನಿಗೆ ಈ ಮನೆ ಸೇರುತ್ತದೆ. ಅದಕ್ಕೆ ನನ್ನನ್ನು ಯಾರೂ ಏನೂ ಅನ್ನುವುದಿಲ್ಲ ಎಂದರು ಕಲ್ಯಾಣಿ. ಬಿಲ್ಲು ಈಗ ತಾನೇ ನನ್ನ ಹೆಸರಿಗೆ ತೆರಿಗೆ ಪತ್ರ ಬಂದಿದೆ. ಆದರೆ ನನಗಿದೆಲ್ಲ ತಿಳಿಯುವುದಿಲ್ಲ. ಯಾವಾಗಲೂ ನನ್ನ ಮಗನೇ ನೋಡಿಕೊಳ್ಳುತ್ತಿದ್ದರಿಂದ ನಾನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದರು ಭಾಗ್ಯಮ್ಮ. ಹೌದಾ? ಹಾಗಾದರೆ ಅದನ್ನು ನನಗೆ ತೋರಿಸು ಎಂದು ಇಬ್ಬರು ಭಾಗ್ಯಮ್ಮನವರ ಮನೆಗೆ ಹೋದರು. ಆ ಪತ್ರವನ್ನು ನೋಡಿ ಕಲ್ಯಾಣಿಯವರು, ನೋಡು ಭಾಗ್ಯಮ್ಮ, ಬಿಲ್ ನಿನ್ನ ಹೆಸರಿಗೆ ಇದೆ ಅಂದರೆ ಈ ಮನೆ ಕೂಡ ನಿನ್ನ ಹೆಸರಿಗೆ ಇದೆ ಎಂದರ್ಥ. ನನ್ನ ಮಗ ರಿಜಿಸ್ಟರ್ ಆಫೀಸ್ನಲ್ಲಿ ಕೆಲಸ ಮಾಡುತ್ತಾನೆ. ಬಿಲ್ ತೋರಿಸಿ ಅವನಿಗೆ ಎಲ್ಲ ವಿವರವನ್ನು ತಿಳಿದುಕೊಂಡು ಬಾ ಎಂದು ಹೇಳುತ್ತೇನೆ. 2 ದಿನಗಳ ನಂತರ ನಿನ್ನನ್ನು ದೇವಸ್ಥಾನದಲ್ಲಿ ಭೇಟಿಯಾಗುತ್ತೇನೆ ಎಂದು ಹೇಳಿ ಆ ಪತ್ರವನ್ನು ತೆಗೆದುಕೊಂಡು ಹೊರಟರು ಕಲ್ಯಾಣಿಯವರು. 2 ದಿನ ಕಳೆಯಿತು. ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯ ಎಲ್ಲ ಕೆಲಸವನ್ನು ಮುಗಿಸಿ ತುಂಬ ಅವಸರದಿಂದ ಗುಡಿಗೆ ಹೋದರು. ಗುಡಿಯಲ್ಲಿ ಕಲ್ಯಾಣಿಯವರು ಭಾಗ್ಯಮ್ಮನವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರು. ಭಾಗ್ಯಮ್ಮ ಅವರನ್ನು ನೋಡಿದ ತಕ್ಷಣ ಕಲ್ಯಾಣಿ ಅವರ ಹತ್ತಿರ ಬಂದು, ಭಾಗ್ಯಮ್ಮ, ದೇವರು ನಿನಗೆ ಅನ್ಯಾಯವನ್ನು ಮಾಡಲಿಲ್ಲ. ಮನೆ ನಿನ್ನ ಹೆಸರಿನಲ್ಲಿದೆ. ನಿನ್ನ ನಂತರ ನಿನ್ನ ಮಗನಿಗೆ ಸಲ್ಲುತ್ತದೆ. ಆದರೆ ನಿನ್ನ ಮಗ ನಿನಗೆ ಸುಳ್ಳು ಹೇಳಿದ್ದಾನೆ ಎಂದು ಹೇಳಿದರು ಕಲ್ಯಾಣಿ. ಭಾಗ್ಯಮ್ಮ ಮನಸ್ಸಿನಲ್ಲಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದಳು. ತಕ್ಷಣ ಭಾಗ್ಯಮ್ಮನವರಿಗೆ ಏನೋ ನೆನಪಿಗೆ ಬಂದು ನಿನ್ನನ್ನು ಮತ್ತೊಮ್ಮೆ ಭೇಟಿ ಮಾಡುತ್ತೇನೆ ಎಂದು ತಕ್ಷಣ ಮನೆಗೆ ಹೋದರು. ಮನೆಯಲ್ಲಿ ಬಾಡಿಗೆ ಇದ್ದ ಡಿಗ್ರಿ ಓದುತ್ತಿದ್ದ ಹುಡುಗನನ್ನು ಕರೆದು, ಫೋನ್ ಯಾಕೋ ಕೆಲಸ ಮಾಡುತ್ತಿಲ್ಲ, ಸ್ವಲ್ಪ ನೋಡು ಎಂದರು. ಅಮ್ಮ, ಫೋನ್ ಚೆನ್ನಾಗಿಯೇ ಇದೆ, ಆದರೆ ಎಲ್ಲ ನಂಬರ್ಗಳು ಬ್ಲ್ಯಾಕ್ ಲಿಸ್ಟ್ನಲ್ಲಿ ಇದೆ. ಅದಕ್ಕೆ ನಿಮಗೆ ಫೋನ್ಗಳು ಬರುತ್ತಿಲ್ಲ. ನಂಬರ್ ಕೂಡ ಇದರಲ್ಲಿ ಕಾಣಿಸುತ್ತಿಲ್ಲ. ಒಂದು ಸಾರಿ ನನ್ನ ಮಗ ನನ್ನ ಫೋನ್ ಸರಿ ಇಲ್ಲ ಎಂದು ನನ್ನ ಫೋನನ್ನು ತೆಗೆದುಕೊಂಡಿದ್ದ. ಆಗ ಇಂಥ ಕೆಟ್ಟ ಕೆಲಸ ಮಾಡಿದ್ದಾನೆ. ಇದೆಲ್ಲ ನನ್ನ ಸೊಸೆಯ ಕೆಲಸ ಎಂದು ಅರ್ಥ ಮಾಡಿಕೊಂಡರು. ಆ ಹುಡುಗನಿಗೆ ಹೇಳಿ ತನ್ನ ಸ್ನೇಹಿತರ ಎಲ್ಲ ನಂಬರ್ಗಳನ್ನು ಅನ್ಲಾಕ್ ಮಾಡಿಸಿದರು. ಅಷ್ಟೊತ್ತಿಗೆ ಮಗ ಸೊಸೆ ಹೋಗಿ 18 ದಿನಗಳಾಗುತ್ತಾ ಬಂದಿತ್ತು. ಇಷ್ಟಾದ ಮೇಲೆ ಈಗ ಏನು ಮಾಡಬೇಕು ಎಂದು ನಿರ್ಣಯ ತೆಗೆದುಕೊಂಡರು ಭಾಗ್ಯಮ್ಮನವರು. 2 ದಿನವಾದ ಮೇಲೆ ಮಗ ಸೊಸೆ ಬೆಳಿಗ್ಗೆ ಬೇಗ ಬಂದರು. ಮನೆಯೊಳಗೆ ಬಂದ ಆಗಲೇ ಬ್ಯಾಗ್ ತಯಾರಿ ಮಾಡಿಕೊಳ್ಳುತ್ತಿದ್ದ ಅತ್ತೆಯನ್ನು ನೋಡಿದಳು ದೀಪಾ. ನಿಮ್ಮ ತಾಯಿ ವೃದ್ಧಾಶ್ರಮಕ್ಕೆ ಹೋಗಲು ತಯಾರಾಗುತ್ತಿದ್ದಾರೆ. ಆದರೆ ಅತ್ತೆ, ನಿಮಗೆ ಬಂಪರ್ ಆಫರ್ ಇದೆ. ಇನ್ನು 20 ದಿನ ಇಲ್ಲಿಯೇ ಇರಬೇಕಾದಂತಹ ಅವಕಾಶ ಸಿಕ್ಕಿದೆ. ನನ್ನ ಚಿಕ್ಕಪ್ಪನ ಮಗಳ ಮದುವೆ ಇದೆ. ನಾನು ನಿಮ್ಮ ಮಗ ಹೋಗುತ್ತಿದ್ದೇವೆ. ನೀವು ಈ ಮನೆಯ ಕಾವಲು ಕಾಯುತ್ತಾ ಮನೆಯನ್ನು ನೋಡಿಕೊಳ್ಳಿ ಎಂದಳು ಸೊಸೆ. ಅಮ್ಮ, ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದನು ಮಗ. ನಾನು ನನ್ನ ಸ್ನೇಹಿತರ ಜೊತೆ ಕೂಡಿ ಅಯೋಧ್ಯೆ ಯಾತ್ರೆಗೆ ಹೋಗುತ್ತಿದ್ದೇನೆ ಎಂದರು ಭಾಗ್ಯಮ್ಮ. ಅತ್ತೆ ಬಾಯಿಯಿಂದ ಈ ಮಾತನ್ನು ಕೇಳಿ ಸೊಸೆ ಕೋಪಗೊಂಡಳು. ಎಷ್ಟು ಧೈರ್ಯ ನಿಮಗೆ? ನಮ್ಮನ್ನು ಕೇಳದೆ ನೀವು ಎಲ್ಲಿಗೂ ಹೋಗುವಂತಿಲ್ಲ. ಅಮ್ಮ, ಈಗ ನಿನಗೆ ಕೊಡಲು ನನ್ನ ಹತ್ತಿರ ಹಣ ಇಲ್ಲ. ಆದುದರಿಂದ ಬಾಯಿ ಮುಚ್ಚಿಕೊಂಡು ಮನೆಯಲ್ಲಿ ಇರು. ನೀನು ಎಲ್ಲಿಗೂ ಹೋಗುವ ಅವಶ್ಯಕತೆ ಇಲ್ಲ ಎಂದನು ಮಗ. ಶಬಾಷ್ ಮಗನೇ, ಎಷ್ಟು ಚೆನ್ನಾಗಿ ಆರ್ಡರ್ ಮಾಡುತ್ತಿದ್ದೀಯಾ. ನನಗೆ ಗೊತ್ತಿತ್ತು ನೀನು ಹೀಗೆ ಹೇಳುತ್ತೀಯಾ ಎಂದು. ನಿನ್ನ ತಂದೆ ಸತ್ತಾಗಿನಿಂದ ಈ ಮನೆ ನಿನ್ನ ಹೆಸರಿನಲ್ಲಿದೆ ಎಂದು ನನಗೆ ಸುಳ್ಳು ಹೇಳಿ ಇಷ್ಟು ದಿನ ನೀನು ನನ್ನನ್ನು ಮೋಸ ಮಾಡಿದ್ದೀಯಾ. ನನ್ನನ್ನು ಈ ಮನೆಯ ಕೆಲಸದವಳನ್ನಾಗಿ ಮಾಡಿ ಮನೆಯ ಎಲ್ಲ ಕೆಲಸವನ್ನು ಮಾಡಿಸುತ್ತಿದ್ದಳು ನಿನ್ನ ಹೆಂಡತಿ. ಕೇವಲ ಒಂದೇ ಒಂದು ದಿನ ನನ್ನ ಆರೋಗ್ಯ ಸರಿ ಇಲ್ಲದಿದ್ದರಿಂದ ನನ್ನನ್ನು ಅನ್ನಬಾರದ ಮಾತುಗಳಿಂದ ಅವಮಾನಿಸಿದ್ದೀರಿ. ದೇವಸ್ಥಾನಕ್ಕೆ ಹೋಗಿದ್ದಕ್ಕೆ ಎಷ್ಟು ಮಾತನಾಡಿದಳು ನಿನ್ನ ಹೆಂಡತಿ. ನನ್ನ ಸ್ವಾತಂತ್ರ್ಯವನ್ನೆಲ್ಲ ಕಿತ್ತುಕೊಂಡಿದ್ದೀರಿ. ನೀವಿಬ್ಬರೂ ಸೇರಿ ನನ್ನ ಸ್ನೇಹಿತರ ಫೋನ್ ನಂಬರ್ಗಳನ್ನೆಲ್ಲ ಬ್ಲಾಕ್ ಮಾಡಿದ್ದಾಳೆ ನಿನ್ನ ಹೆಂಡತಿ ಎಂದು ಭಾಗ್ಯಮ್ಮ ಕೋಪದಿಂದ ಸೊಸೆಯ ಕಡೆ ನೋಡಿದರು. ಮಗ ಸೊಸೆ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ಅತ್ತೆಗೆ ನಿಜ ತಿಳಿದು ಹೋಗಿದೆ ಎಂದು ಗೊತ್ತಾಗಿ ದೀಪಾ ಬೆವರತೊಡಗಿದಳು. ಅತ್ತೆ, ನಿಮಗೆ ಡಿಸ್ಟರ್ಬ್ ಆಗುತ್ತದೆ ಎಂದು ನಾನು ನಿಮ್ಮ ಸ್ನೇಹಿತರ ನಂಬರ್ಗಳನ್ನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ್ದೆ ಎಂದಳು ದೀಪಾ. ಅಮ್ಮ, ನೀನು ದೀಪಾಳನ್ನು ಸುಮ್ಮನೆ ಅಪಾರ್ಥ ಮಾಡಿಕೊಳ್ಳುತ್ತಿದ್ದೀಯಾ ಎಂದನು ಮಗ. ಹೌದಪ್ಪ, ನಿಜವೇ, ನಾನೇ ನಿಮ್ಮನ್ನು ಅರ್ಥ ಮಾಡಿಕೊಂಡಿಲ್ಲ. ನಿನ್ನ ಹೆಂಡತಿ ನನಗೆ ದಿನವೂ ಹಳಸಿದ ಅನ್ನವನ್ನು ನೀಡಿದಾಗ ನೀನು ಏನೂ ಮಾತನಾಡಲಿಲ್ಲ. ಆಗಲೇ ನಿನ್ನ ಬಗ್ಗೆ ನನಗೆ ಅರ್ಥವಾಗಿತ್ತು. ಏನಮ್ಮ ದೀಪಾ, ನನ್ನನ್ನು ಯಾತ್ರೆಗೆ ಹೋಗಬೇಡ ಎನ್ನುವುದಕ್ಕೆ ನೀನ್ಯಾರು? ನಾನು ಖಂಡಿತವಾಗಿಯೂ ಯಾತ್ರೆಗೆ ಹೋಗುತ್ತೇನೆ. ನಾನು ನಿಮಗೆ ಒಂದು ವಾರ ಗಡುವು ಕೊಡುತ್ತಿದ್ದೇನೆ. ಒಂದು ವಾರದ ನಂತರ ತಿರುಗಿ ಬರುತ್ತೇನೆ. ಇನ್ನು ಮುಂದೆ ನನ್ನ ಜೀವನ ನನ್ನ ಪ್ರಕಾರ ನಡೆಯುತ್ತದೆ. ಈ ಮನೆ ನನ್ನ ಹೆಸರಿನಲ್ಲಿ ಇರುವುದಕ್ಕೆ ಎಲ್ಲ ಪೇಪರ್ಸ್ ನನ್ನ ಹತ್ತಿರ ಇವೆ. ನಾನು ತಿರುಗಿ ಮನೆಗೆ ಬಂದಾಗ ನೀವು ಈ ಮನೆಯಲ್ಲಿ ಇರಬೇಕೆಂದರೆ ಮೇಲಿನ ಮನೆಗೆ 12,000 ಬಾಡಿಗೆಯನ್ನು ಕೊಟ್ಟು ಇರಬಹುದು. ಇನ್ನು ಮುಂದೆ ಈ ಮನೆಯಲ್ಲಿ ಇರಬೇಕು ಬೇಡ ಎಂದು ನೀವೇ ನಿರ್ಧಾರ ಮಾಡಿ. ಮಗನೇ, ನನಗೆ ಯಾತ್ರೆಗೆ ಹೋಗಲು ದುಡ್ಡು ಇಲ್ಲ ಅಂದೆ ಅಲ್ವಾ? ನನಗೆ ಇನ್ನು ಮುಂದೆ ನಿನ್ನ ದುಡ್ಡಿನ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ನನ್ನ ಖರ್ಚಿನ ಅವಶ್ಯಕತೆಗಳನ್ನು ನಾನೇ ಪೂರೈಸಿಕೊಳ್ಳುತ್ತೇನೆ. ಇನ್ನು ಮುಂದೆ ನಾನು ಸ್ವತಂತ್ರವಾಗಿ ಬದುಕುತ್ತೇನೆ. ಇನ್ನು ಮುಂದೆ ಯಾರನ್ನು ಯಾವುದಕ್ಕಾಗಿ ಕೂಡ ಬೇಡಿಕೊಳ್ಳುವ ಮತ್ತು ಯಾರಿಗೂ ಏನನ್ನೂ ಹೇಳಬೇಕಾದ ಅವಶ್ಯಕತೆ ನನಗಿಲ್ಲ ಎಂದು ಹೇಳಿ ಭಾಗ್ಯಮ್ಮ ಅವರು ಮನೆಯಿಂದ ಹೊರಟರು. ಸ್ನೇಹಿತರ ಜೊತೆಗೆ ಅಯೋಧ್ಯೆ ಹಾಗೂ ಸುತ್ತಮುತ್ತಲಿನ ಯಾತ್ರಾ ಸ್ಥಳಗಳನ್ನು ನೋಡಿಕೊಂಡು ಒಂದು ವಾರದ ನಂತರ ಹಿಂತಿರುಗಿ ಬಂದರು. ಮನೆಯ ಬಾಗಿಲು ತೆರೆಯುತ್ತದೆ. ಅಮ್ಮನನ್ನು ನೋಡಿದ ಮಗ ಸೊಸೆ ತಾಯಿಯ ಪಾದಗಳಿಗೆ ಬಿದ್ದರು. ಅಮ್ಮ, ನನ್ನನ್ನು ಕ್ಷಮಿಸು. ಇನ್ನು ಮುಂದೆ ನಿನಗೆ ಇಷ್ಟ ಬಂದ ಹಾಗೆ ಇರು. ಆದರೆ ನಮ್ಮನ್ನು ಮನೆಯಿಂದ ಹೊರಗೆ ಹಾಕಬೇಡ. ನನಗೆ ಬರುವ ಸಂಬಳದಲ್ಲಿ ಎಲ್ಲಿರುವುದು, ಹೇಗೆ ಜೀವನ ಮಾಡುವುದು ಎಂದನು ಮಗ. ಹೌದು ಅತ್ತೆ, ನಿಮಗೆ ಪ್ರತಿ ತಿಂಗಳು 12,000 ಬಾಡಿಗೆ ಕೊಡುತ್ತಿದ್ದರೆ ಮಗಳನ್ನು ಓದಿಸಲು ಸಾಧ್ಯವಾಗುವುದಿಲ್ಲ. ಮನೆಯ ಎಲ್ಲ ಕೆಲಸಗಳನ್ನು ನಾನೇ ಮಾಡುತ್ತೇನೆ. ಮೇಲಿನ ಮನೆಯ ಬಾಡಿಗೆಯನ್ನು ನೀವೇ ತೆಗೆದುಕೊಳ್ಳಿ. ಇನ್ನು ಮುಂದೆ ನಿಮ್ಮ ಕೈಗಳಿಂದಲೇ ಈ ಮನೆ ನಡೆಯುತ್ತದೆ ಎಂದು ಅತ್ತೆಯನ್ನು ಬೇಡಿಕೊಂಡಳು ಸೊಸೆ. ಮಗ ಸೊಸೆಯನ್ನು ನೋಡುತ್ತಾ, ಪ್ರತಿ ತಂದೆ ತಾಯಿಯೂ ಜೀವನದಲ್ಲಿ ಸ್ವಲ್ಪ ಸ್ವಾರ್ಥವಾಗಿ ಯೋಚಿಸಬೇಕು. ಇಲ್ಲದಿದ್ದರೆ ಈಗಾಗಲೇ ನಾನು ಅವಮಾನದಿಂದ ಇಲ್ಲವೇ ಆಶ್ರಮದಲ್ಲೋ ಬದುಕಬೇಕಾಗಿತ್ತು. ಯಾವಾಗಲೂ ವೃದ್ಧಾಪ್ಯದಲ್ಲಿ ಆತ್ಮಗೌರವದಿಂದ ಬದುಕಬೇಕು ಎಂದು ಗಂಡ ಹೇಳಿದ ಮಾತು ನೆನಪಿಗೆ ಬಂದು ಗಂಡನನ್ನು ನೆನೆಸಿಕೊಂಡು ಆನಂದ ಬಾಷ್ಪ ಬಂದವು ಭಾಗ್ಯಮ್ಮನವರಿಗೆ. ಸ್ನೇಹಿತರೆ, ಈ ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಇನ್ನು ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.